ಉದ್ಯಾವರ VM ಮಾಡ ಫ್ರೆಂಡ್ಸ್ ಸಂಘಟನೆ ವತಿಯಿಂದ ಇತಿಹಾಸ ಪ್ರಸಿದ್ಧವಾದ ಮಾಡದ ಮಣ್ಣಿನಲ್ಲಿ ಕೆಸರಡೊಂಜಿ ದಿನ ಗ್ರಾಮೀಣ ಕ್ರೀಡೋತ್ಸವ. ಉದ್ಯಾವರ VM ಮಾಡ ಫ್ರೆಂಡ್ಸ್ ಸಂಘಟನೆ ವತಿಯಿಂದ ಇತಿಹಾಸ ಪ್ರಸಿದ್ಧವಾದ ಮಾಡದ ಮಣ್ಣಿನಲ್ಲಿ ಕೆಸರಡೊಂಜಿ ದಿನ ಎಂಬ ಗ್ರಾಮೀಣ ಕ್ರೀಡೋತ್ಸವ ಬಹಳ ಅದ್ದೂರಿಯಾಗಿ ಜರುಗಿತು. ಗ್ರಾಮೀಣ ಕ್ರೀಡೆಗಳ ಪ್ರಚೋದನೆ ಹಾಗೂ ಸಹಕಾರದ ಮನೋಭಾವ ಬೆಳೆಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಡಾಕ್ಟರ್ ಜಯಪಾಲ್ ಶೆಟ್ಟಿ ಅವರು ದೀಪ ಬೆಳಗಿಸುವ ಮೂಲಕ ಅಧಿಕೃತವಾಗಿ ಉದ್ಘಾಟನೆ ನೆರವೇರಿಸಿದರು. ತಮ್ಮ ಭಾಷಣದಲ್ಲಿ ಅವರು ಗ್ರಾಮೀಣ ಕ್ರೀಡೆಗಳ ಮೂಲಕ ಯುವ ಸಮುದಾಯದಲ್ಲಿ ಏಕತೆ, ಸ್ಪರ್ಧಾತ್ಮಕತೆ ಹಾಗೂ ಆರೋಗ್ಯಪೂರ್ಣ ಜೀವನ ಶೈಲಿ ಬೆಳೆಸಬಹುದೆಂದು ಹೇಳಿದರು. ಗ್ರಾಮೀಣ ಕ್ರೀಡೆಗಳು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಭಾಗವಾಗಿದ್ದು, ಇವುಗಳನ್ನು ಉಳಿಸಿ ಬೆಳೆಸಬೇಕೆಂಬ ಅಗತ್ಯವಿದೆ ಎಂದು ಅವರು ಒತ್ತಿ ಹೇಳಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಎಂಎಲ್ ಅಶ್ವಿನಿ ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ರೀಡಾಪಟುಗಳು ಭಾಗವಹಿಸಿದ ಇತರ ಕ್ರೀಡಾ ಆಟಗಳೊಂದಿಗೆ ಕೆಸರಿನಲ್ಲಿ ಕಂಬಳದಂಥ ಜನಪ್ರಿಯ ಆಟಗಳು ಜರುಗಿದವು. ಪ್ರೇಕ್ಷಕರ ಉಪಸ್ಥಿತಿಯಲ್ಲಿ ಗದ್ದೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಯಿತು. ತುಳುನಾಡಿನ ಸಾಂಪ್ರದಾಯಿಕ 50ಕ್ಕೂ ಅಧಿಕ ಖಾದ್ಯಗಳು, ರಸದೌತಣ ಕೂಡ ಏರ್ಪಡಿಸಲಾಗಿತ್ತು. ಸಂಜೆಯ ವೇಳೆಗೆ ವಿಜೇತರಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ಜರುಗಿದ್ದು, ಸಂಘಟಕರ ಶ್ರಮಕ್ಕೆ ಎಲ್ಲರೂ ಶ್ಲಾಘನೆ ವ್ಯಕ್ತಪಡಿಸಿದರು. ಈ ಸಂದರ್ಭ ಮಾಡ ಉದ್ಯಾವರ ಶ್ರೀ ದೈವಗಳ ಪ್ರಧಾನ ಅರ್ಚಕರಾದ ಶ್ರೀ ಬೀರು ಚೌಟ, ಅಣ್ಣ ದೈವದ ಪಾತ್ರಿ ಶ್ರೀ ರಾಜ ಬೆಳ್ಚಪಾಡ, ತಮ್ಮ ದೈವದ ಪಾತ್ರಿ ಶ್ರೀ ತಿಮಿರಿ ಬೆಳ್ಚಾಡ, ಮುಂಡತಾಯ ದೈವಗಳ ಪಾತ್ರಿ ಶ್ರೀ ಮಂಜು ಬೆಳ್ಚಾಡ, ಆನಂದ ಚೆಂಡೆಲ್ ಕಾಪಿಕಾಡು, VM ಮಾಡ ಫ್ರೆಂಡ್ಸ್ ಅಧ್ಯಕ್ಷ ಭರತ್ ಶೆಟ್ಟಿ, ಉದ್ಯಾವರ ಶ್ರೀ ದೈವಗಳ ಆಡಳಿತ ಮುಕ್ತೇಸರ ಮಂಡಳಿ ಅಧ್ಯಕ್ಷ ಕಿರಣ್ ಕುಮಾರ್ ಶೆಟ್ಟಿ, ನ್ಯಾಯವಾದಿ ನವೀನ್ ರಾಜ್, ಶ್ರೀನಿಲಯ ಪೂಮಣ್ಣು ಸದಾನಂದ ಮೊದಲಾದವರು ಉಪಸ್ಥಿತರಿದ್ದರು.